ಅಧ್ಯಕ್ಷರಾಗಿ ಪದಗ್ರಹಣ
ಅಧ್ಯಕ್ಷರಾಗಿ ಈಗ ಕರ್ನಾಟಕ ರಾಜ್ಯ ಉತ್ತ ಇದು ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ನೂತನವಾಗಿ ಎಲ್ಲ ನಮ್ಮ ಸಮಾಜದವರು ನೀವೇ ಆಗ್ರ ಅಂತೇಳಿ ಇವತ್ತು ಆಸೆಪಟ್ಟು ಇವತ್ತು ಪದಗ್ರಹಣ ಸ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಂದರೆ, ಈಗ ನಮ್ಮ ಹಿಂದುಳಿದ ವರ್ಗದವರು, ಹಿಂದುಳಿದ ವರ್ಗ ಅಂದರೆ ಈಗ ನಮ್ಮದು ಯಾರು ಎಮ್ ಎಲ್ ಎ ಇಲ್ಲ, ಎಂ ಪಿ ಇಲ್ಲ. ನಮ್ಮ ಇವತ್ತಿನವರೆಗೂ ನಾವು ವಿಧಾನಸೌಧಕ್ಕೆ ಹೋದರೆ ನಮ್ಮನ್ನು ಕೇಳೋರೂ ಇಲ್ಲ. ಪರಿಸ್ಥಿತಿ ಅಲ್ಲಿಗೆ ತಂದಿಟ್ಬಿಟ್ಟಿದ್ದಾರೆ. ನಮ್ಮರು ಒಂದು ಎಮ್ ಎಲ್ ಸಿ ಕೂಡ ಇಲ್ಲ. ಈ ಥರ ಆಗಿ ನಮ್ಮನ್ನ ಈಗ ಯಾರನ್ನ ನಮ್ಮ ನಮ್ಮ ಗುರುಗಳು ಕರ್ಕೊಂಡೋಗಿ ಆಫೀಸರ್ಗಳು ಕಂಡ್ರೆ, ಮಿನಿಸ್ಟ್ರುಗಳು ಕಂಡ್ರೆ ಅವ್ರು ಏನು ಏನು ಕೇರೆ ಮಾಡ್ತಾ ಇಲ್ಲ. ನಮಗೆ ಈ ರೀತಿ ಆದರೆ ನಮ್ಮ ಹಿಂದುಳಿದವರು ಅಂತೇಳಿ ಹಿಂದುಳಿದ ನಾಯಕರಿಗೆ ಒಳ್ಳೇದು ಮಾಡ್ತೀವಿ ಅಂತ ಇವರು ಮುಖ್ಯಮಂತ್ರಿಗಳು ಹೇಳ್ತಾರೆ. ಈಗ ನಮ್ಮನ್ನು ಯಾಕೆ ನೋಡ್ತಾ ಇಲ್ಲ ಇವರು? ಇದುವರೆಗೆ ನಮಗೆ ಈಗ ಆಲ್ರೆಡಿ ಹದಿನೇಳು ರಾಜ್ಯದಲ್ಲಿ ಎಸ್ ಸಿ ಇದೆ ನಮ್ಮದು. ಹದ್ ಹದಿನೇಳು ರಾಜ್ಯದಲ್ಲಿ ಇದೆ, ನಾಲ್ಕು ಐದು ಕೇಂದ್ರಾಡಳಿತದಲ್ಲಿ ಇದೆ. ಆಮೇಲೆ ನಾವು ಹಿಂದೆ ಮೈಸೂರು ರಾಜರಿದ್ದಾಗ ನಾವು ಎಸ್ ಸಿನೇ ಇದ್ದೀವಿ. ಇಲ್ಲಿ ನಮ್ಮ ಮೈಸೂರು ರಾಜರು ಪಾಳಿಗೆ ಆಳ್ಕೆ ಒಳಗೆ ನಾವು ಎಸ್ ಸಿನೇ ಇದ್ದೀವಿ. ಇವ್ರು ಯಾಕೆ ಇಷ್ಟು ಇದುವರೆಗೂ ಹದಿನೇಳು ರಾಜ್ಯದಲ್ಲಿ ಮಾಡಿದ್ರು ಕೂಡ ಇವ್ರು ನಮಗೆ ಅನ್ನಪೂರ್ಣಮ್ಮ ವರದಿ ರೆಡಿಯಾಗಿದೆ. ಅನ್ನಪೂರ್ಣಮ್ಮ ವರದಿ ರೆಡಿ ಆಗೈತೆ ಅಂದರೆ ಅನ್ನಪೂರ್ಣಮ್ಮ ವರದಿನೂ ಕೋರ್ಟಿಗೆ ಹೋಗಿ ತಗೊಂಬಂದಿದ್ದೀವಿ. ಅದನ್ನು ಪೆಂಡಿಂಗ್ ಇಟ್ಕೊಂಡು ಕುಂತಾರೆ. ಯಾಕೆ ಪೆಂಡಿಂಗ್ ಇಟ್ಕೊಂಡು ಕುಂದಿರ್ತೀರಿ? ಇಲ್ಲ ಮಾಡಿರಿ, ಮಾಡಲಿಲ್ಲ ಅಂದರೆ ಕೈ ಬಿಡ್ರಿ. ನಮ್ಮದು ಉದ್ದೇಶ ಅದೇ. ನಮಗೆ ಹಿಂದುಳಿದ ವರ್ಗದ್ದು, ನಮಗೆ ಅದು ನಿಗಮದ್ದು ಇದು ಎಲ್ಲ ನಮಗೆ ಆಸೆ ಇಲ್ಲ. ನಮಗೆ ಏನಿದ್ರು ಎಸ್ ಸಿದೊಂದು ಆಗಲೇಬೇಕು. ಆಗೋವರೆಗೂ ನಾವು ಬಿಡಲ್ಲ. ನೆಕ್ಸ್ಟು ಎಲ್ಲ ನಾವು ನಮ್ಮ ಸ್ವಾಮೀಜಿ ಗುರುಗಳು, ನಮ್ಮ ಚಿತ್ರದುರ್ಗದ ಮಠದ ಬಸವ ಮಹಾದೇವ ಗುರುಗಳು ಕೂಡ ನಾವೆಲ್ಲ ಮಾತಾಡಿ ನೆಕ್ಸ್ಟು ನಾವು ನೆಕ್ಸ್ಟ್ ಏನಾದ್ರೂ ಈಗ ಇವರು ಇದು ಯಾವುದಕ್ಕೂ ಮಹತ್ವ ಕೊಡಲಿಲ್ಲ ಅಂದರೆ ಮತ್ತೆ ಮೊನ್ನೆ ಎಸ್ ಸಿ ಮಾದೇವಪ್ಪರು ಕೂಡ ನಾವು ಹೋಗಿ ಲೆಟ್ರ್ ಕೊಟ್ಟಿದ್ವಿ. ನೋಡಿ ಸ್ವಾಮಿ, ನಾವೀಗ ಎರಡು ಸಾವಿರದ ಎಂಟರಲ್ಲೇ ಅನ್ನಪೂರ್ಣ ವರದಿಯಾಗಿದೆ, ಇವ್ರು ಮಾಡ್ಬೋದು ಅಂತ ಇದೆ. ಮಾಡ್ಬೋದು ಅಂತಿದ್ರೆ ಯಾಕೆ ಇಟ್ಕೊಂಡು ಕುಂತೀರಿ? ಇದುವರೆಗೆ ಆಗ್ಬೋದು. ಯಾರು ಬಂದರು ಬಿ ಜೆ ಪಿಯವರು ನಾವು ಮಾಡ್ತೀವಿ ಅಂದರು, ಸಿದ್ದರಾಮಯ್ಯ ಸಾರ್ಗೆ ಕೇಳಿದ್ವಿ, ಇಲ್ಲ ನಾವು ಮಾಡ್ತೀವಿ ಅಂತಾರೆ. ಎಸ್ ಸಿ ಮಾಧವ್ ಕೇಳಿದಿಲ್ಲ, ಮಾಡ್ತೀವಿ ನೋಡ್ತೀವಿ ಅಂತಾರೆ. ಇದು ಯಾಕೆ ಯಾಕೆ ಹಿಂಗೆ ಮಾಡ್ತಿದಾರೆ? ನಮ್ಮ ಸಮಾಜನ ಯಾಕೆ ಹಿಂದುಳಿದು? ನಾ ಒಂದು ಈಗ ಹರಿಜನರನ್ನು ಅವ್ರನ್ನೂ ಎಲ್ಲರನ್ನೂ ಎಸ್ ಸಿ ಮಾಡಿದ್ದಾರೆ, ಹೌದಾ? ಈಗ ಅವ್ರನ್ನೂ ಅವರು ಒಳ್ಳೆಯವರು, ಅವರು ನಮ್ಗೆ ಹಿಂದುಳಿದವರೇ ಇದ್ದಾರೆ. ಈಗ ನಾವು ಅದಕ್ಕಿಂತ ಕೀಳಿದೀವಿ. ನಾವು ಅವ್ರ ಬಟ್ಟೆಗಳು ನಾವೇ ತೊಳಿತೀವಿ, ಅವ್ರ ಬಟ್ಟೆಗಳು ನಾವೇ ತೊಳಿ, ನಾವು ಯಾಕೆ ಎಸ್ ಸಿ ಆಗಬಾರ್ದು? ಅವರು ಕಾಲಿಲ್ಲಿ ತೆಗೆದು ಬಿಸಾಕಿದ್ದು ನಾವು ನಾವು ಒಕ್ಕಂಬಂದು ಕೊಡ್ತಿರೋದು. ನಮ್ಮನ್ನು ಯಾಕೆ ಮಾಡ್ತಾ ಇಲ್ಲ? ನಮ್ಮ ನಮಗೆ ಯಾಕೆ ಇದನ್ನ ಸವಲತ್ತಿಲ್ಲ? ನಮಗೆ ಮಾಡಲೇಬೇಕು ಅಂಬೋದು ನಮ್ಮ ಉದ್ದೇಶ. ಬೇರೆ ಹೌದು, ಇಲ್ಲ ಏನಿಲ್ಲ, ನಾವೀಗ ನೆಕ್ಸ್ಟು ಸ್ಟ್ರೈಕ್ ಕೊಡ್ಬೇಕಂತಂದು ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್ಕಾರಕ್ಕೆ ಏನಾರ ಮುಂದಿನ ದಿನ ಚುನಾವಣೆಗಳು ಕೂಡ ಬರ್ತಿದೆ. ಸರ್ಕಾರ
ನಾವು ಒಂದು ಮೀಟಿಂಗ್ ಮಾಡ್ತಾಯಿದ್ದೀವಿ, ಗುರುಗಳನ್ನ ಎಲ್ಲರನ್ನೂ ಹಿರಿಯರನ್ನ ಎಲ್ಲರನ್ನೂ ಸೇರಿಸಿ ಒಂದು ಮೀಟಿಂಗ್ ಮಾಡಿ, ಅದು ಈಗೇನು ಅಧಿವೇಶನದ ಒಳಗಡೆನೆ ನಾವೊಂದು ಮೀಟಿಂಗ್ ಮಾಡಿ ಅದೇನೋ ನಾವು ಇವರು ಸರ್ಕಾರದಿಂದ ಒಪ್ಪಿಗೆ ತಗೊಂಡು ನಾವು ಸತ್ಯಾಗ್ರಹ ಕೂಡೋದಂತೂ ನೂರಕ್ಕೆ ನೂರು ಸತ್ಯ.
ಮುಷ್ಕ ಮುಷ್ಕರ
ಎಷ್ಟು ಮಂದಿ ಬರ್ತಾರೋ
ಮಾಡ್ತೀವಿ ಸರ್, ಯಾರ್ಯಾರು ಬರ್ತಿದ್ದಾರೆ ವ್ಯಕ್ತಿಗಳು, ಸ್ವಾಮೀಜಿಗಳು?
ಈಗ ಎಷ್ಟು ಮಂದಿ ಬರ್ತಾರೋ ಅಂತ ಏನೂ ಆಗಿಲ್ಲ, ಗೊತ್ತಿಲ್ಲ. ಈಗ ಎಲ್ಲರಿಗೂ ಬರೋಕೆ ಹೇಳಿದ್ದೀವಿ. ಎಷ್ಟು ಮಂದಿ ಬಂದ್ರೂ ಆಯ್ತಾ, ಎಷ್ಟು ಮಂದಿ ಬಂದರೂ ಆಯ್ತಾ. ನಮಗೆ ಹಿಂದೆ ನೂರಕ್ಕೆ ತೊಂಬತ್ತೊಂಬತ್ತು ಮಂದಿ ನಮಗೆ ಸಪೋರ್ಟ್ ಕೊಟ್ಟು ನೀವು ಮಾಡ್ತೀವಿ, ಮುಂದುವರೀರಿ ಅಂತ ಎಲ್ಲ ಸಮಾಜ, ನಮ್ಮ ಸಮಾಜದವರು ಹಿರಿಯರು ಎಲ್ಲರೂ ಹೇಳಿದ್ದಾರೆ.
ಇಡೀ ರಾಜ್ಯ ಮಡಿವಾಳ ಸಮಾಜದ ವತಿಯಿಂದನ.
ಎಲ್ಲ ಎಲ್ಲ ಕಡೆಯಿಂದನೂ ನಮಗೆ ಪ್ರಶಾಪುರ ಐತೆ.
ನಮ್ಮ ರಾಜ್ ನಮ್ಮ ಸಮಾಜದ ಮುಖಂಡರೆಲ್ಲ ಬರ್ತಾರೆ,
ನಾವು ಈಗ ಇಲ್ಲಿ ಇಲ್ಲಿ ಈ ಪದಾಕರಣಕ್ಕೆ ಬರೋದು ಮುಖ್ಯ ಅಲ್ಲ ನಮಗೆ. ನಮಗೆ ಹಿಂದೆ ಸಪೋರ್ಟ್ ಕೊಡ್ತಾಯಿದ್ದಾರೆ ನಮ್ಮ ಸಮಾಜದವರು ಎಲ್ಲರೂ ಸಪೋರ್ಟ್ ಕೊಡ್ತಾರೆ. ಹಿಂದುಳಿದ ವರ್ಗದ ಅಂತೇಳಿ ನಾವು ಈಗ ಅಪ್ಪಿ ತಪ್ಪಿ ನಮ್ಮ ಊರುಗಳಲ್ಲಿ ಒಂದೊಂದು ಊರಲ್ಲಿ ಬರೀ ಭಾಳ ಅಂದರೆ ಎಷ್ಟು, ನಾಲ್ಕು ಮನೆ, ಐದು ಮನೆ, ಆರು ಮನೆ ಇದ್ದಾವೆ. ಒಂದೊಂದು ತಾಲೂಕಿನಲ್ಲಿ ನಾಲ್ಕು ಸಾವಿರ ಐದು ಸಾವಿರ ಜನ ಇದ್ದಾರೆ. ಈಗ ನಮ್ಮವ್ರು ಏನಂದರೆ ಒಂದು ಒಂದು ಇಲ್ಲಿ ಬೆಂಗಳೂರಿಗೆ ಬರ್ಬೇಕಂದ್ರೆ ಎಷ್ಟೋ ದೂರದಿಂದ ಬರ್ಬೇಕು. ಐದು ಸಾವಿರ ನಾನ್ನೂರು ಕಿಲೋಮೀಟ್ರ್, ಐನೂರು ಕಿಲೋಮೀಟ್ರ್, ಆರುನೂರು ಕಿಲೋಮೀಟ್ರು, ಆರುನೂರು ಕಿಲೋಮೀಟ್ರ್ ಬರಬೇಕು. ಈಗ ಬರೋಕ್ಕಂತೂ ನಮಗೆ ತೊಂದರೆಗಳಾಗ್ತವೆ. ನಮಗೆ ಜನ ಸೇರ್ಸ್ರಂದ್ರೆ ಕಷ್ಟ ಆಗ್ತತೆ. ಈಗ ಅದು ಆದರೂ ನಾವು ಬಿಡಲ್ಲ, ಜನ ಸೇರಿಸ್ತೀವಿ, ಸ್ಟ್ರೈಕ್ ಮಾಡ್ತೀವಿ, ಆಮೇಲೆ ಇದನ್ನು ಮುಸಕ ಮುಸುಗ್ರಹಣ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಹೋರಾಟ ಮಾಡ್ತೀವಿ.
ನಾವೀಗ ಮುಖ್ಯಮಂತ್ರಿ ಕೇಳೋದಿಷ್ಟೇ, ನಮ್ಮನ್ನು ಯಾಕೆ ಇಷ್ಟೆಲ್ಲ ಮಾಡ್ತಾಯಿದ್ದೀರಿ, ನಮ್ಮನ್ನು ಯಾಕೆ ಇದನ್ನು ಆ ಫೈಲ್ನ ಮೂವ್ ಮಾಡ್ತಾಯಿಲ್ಲ?
ಈಗ ಕುಲ ಬಾಂಧವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಬಾಂಧವರಿಗೆ ನಮಗೆ ಏನಿದ್ರು ನಮ್ಗೆ ಒಳ್ಳೇದಾಗಬೇಕು. ನಮ್ಮ ಕುಲ ಬಾಂಧವರು ಎಲ್ಲರೂ ನಮಗೆ ಇದಕ್ಕೆ ಸಪೋರ್ಟ್ ಮಾಡಿ ಎಲ್ಲರೂ ಇದನ್ನು ಸ್ಟ್ರೈಕಿಗೆ ಯಶಸ್ವಿ ಮಾಡಿ ನಾವು ಮುಂದೆ ಸ್ಟ್ರೈಕ್ ಕೂಡೋಕೆ ನಾವಂತೂ ನಿರ್ಣಯ ಮಾಡಿರ್ತೀವಿ.